ಎರಡೂವರೆ ವರ್ಷ ನಿಮಗೆ ನಿಜವಾಗ್ಲೂ ಹೃದಯದಿಂದ ಹೇಳ್ತಾನೆ, ಭಟ್ಕಳ ಜನತೆಗೆ ನೀವು ದ್ರೋಹ ಮಾಡ್ತಾ ಇದ್ದೀರಿ. ಇವತ್ತು ನಿಮ್ಗೆ ಓಟ್ ಹಾಕಿರ್ತಕ್ಕಂಥ ಜನ ಇವತ್ತು ಎಲ್ಲೋ ನಿಮ್ಗೆ ಶಾಪ ಹಿಡಿ ಶಾಪ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಕೇವಲ ನೀವು ಜನಸ್ಪಂದನೆ ಮಾಡ್ತಿದ್ರಿ, ಜನಸ್ಪಂದನೆ ಕೇವಲ ನಿಮ್ಮ ಕಾರ್ಯಕರ್ತರೆ ತುಂಬಿಕೊಂಡಿರ್ತಾರೆ. ವೇದಿಕೆ ಮುಂಭಾಗ, ಹಿಂಭಾಗ, ಆಫೀಸ್ ಹೊರಗಡೆ ಎಲ್ಲ ನಿಮ್ಮದೇ ಕಾರ್ಯಕರ್ತರು. ಅಲ್ಲಿ ಸಾಮಾನ್ಯ ಜನರು ಹೋಗ್ಲಿಕ್ಕೂ ಅವಕಾಶ ಇಲ್ಲ. ಎಲ್ಲೋ ಒಂದ್ ದಿವಸ ಬೆಂಗಳೂರಲ್ಲಿ ಇದ್ರಿ, ಬಂದು ಜನಸ್ಪಂದನೆ ಮಾಡುವಂತ ಕೆಲಸ ಮಾಡ್ತಾರೆ. ಭಟ್ಕಳ ರಸ್ತೆ ಸರಿ ಮಾಡಿ, ಹಳ್ಳಿ ಹಳ್ಳಿಗೆ ರಸ್ತೆಯ ಪರಿಸ್ಥಿತಿಯನ್ನ ನೋಡಿ ತಾವು ಆ ರಸ್ತೆಯನ್ನ ಸರಿ ಮಾಡುವಂತ ಕೆಲಸ ಮಾಡಿ. ಇವತ್ತು ಯಾವ ರೀತಿ ರಸ್ತೆ ಆಗಿದೆ ಅಂತ ಹೇಳಿದ್ರೆ ಬೈಕು ಕಾರು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ತೆಂಗಿನಗುಂಡಿ ರಸ್ತೆ ತಾವು ನೋಡಿರ್ಬೇಕು, ಈಗ ಪ್ಯಾಚ್ ವರ್ಕ್ ಮಾಡುವಂತ ಪರಿಸ್ಥಿತಿ ಪ್ರಾರಂಭ ಮಾಡಿದ್ದಾರೆ. ಅರೆ, ಇವತ್ತು ಭಟ್ಕಳ ನಾನು ನನ್ನ ಅವಧಿಯಲ್ಲಿ ಶಾಸಕ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಾ ರಸ್ತೆಗಳನ್ನ ಮಾಡಿಕೊಡುವಂತ ಕೆಲಸ ಮಾಡಿದೆ. ಇವತ್ತು ನೀವು ಬಡವರ ಮೇಲೆ ಅಸ್ತ್ರವನ್ನು ಬಿಡುವಂತ ಕೆಲಸ ಮಾಡ್ತಿದ್ರಿ. ಇವತ್ತು ಸಾಮಾನ್ಯ ಕೃಷಿಕರಿಗೆ ಬಿ ಪಿ ಎಲ್ ಕಾರ್ಡ್ ಅನ್ನ ರದ್ದು ಮಾಡುವಂತ ಕೆಲಸ ಮಾಡಿದ್ರಿ. ನೂರೈವತ್ತು ಯೂನಿಟ್ ಕರೆಂಟ್ ಮನೆ ಹತ್ರ ಖರ್ಚು ಮಾಡಿರ್ತಕ್ಕಂಥವ್ರಿಗೂ ಇವತ್ತು ಬಿ ಪಿ ಎಲ್ ರದ್ದಾಗಿದೆ. ಅರೆ, ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ರಿ ನಿಮ್ ಸರ್ಕಾರ? ಮತ್ತೆ ನೀವು ಇವತ್ತು ಜಿಲ್ಲಾಧಿಕಾರಿಗಳನ್ನು ಕೂಡಿಸಿ ರೇಷನ್ ಕಾರ್ಡ್ ಅನ್ನ ಸರಿ ಮಾಡುವಂತ ಕೆಲಸ ನೀವು ಸಚಿವರು ಮಾಡಬೇಕು. ನೀವು ಇದು ಯಾವುದಕ್ಕೂ ತಂದಲ್ಲ ಅಂತಕ್ಕಂಥದ್ದು ಭಾವನೆ ಮೇಲೆ ಇವತ್ತು ನೀವು ರಾಜ್ಯ ಪ್ರವಾಸ ಇಡೀ ತಿರುಗಾಡುವಂತ ಕೆಲಸ ಮಾಡ್ತಾ ಇದ್ರಿ. ನೀವು ಪ್ರಥಮ ನಿಮ್ಮ ಕ್ಷೇತ್ರ ಭಟ್ಕಳ, ಈ ಕ್ಷೇತ್ರದಲ್ಲಿ ನೀವು ಈ ರೇಷನ್ ಕಾರ್ಡ್ ಅನ್ನ ಸಮರ್ಪಕವಾಗಿ ಜನರಿಗೆ ಸಿಕ್ಕುವಂತ ಕೆಲಸ ಮಾಡಿ. ಎಲ್ಲ ರೇಷನ್ ಕಾರ್ಡ್ ಇವತ್ತು ಬಹುಶಃ ಸಾವಿರಗಟ್ಟಲೆ ರೇಷನ್ ಕಾರ್ಡ್ ರದ್ದಾಗಿದೆ. ಜನರ ತಪ್ಪೇನು? ಒಂದು ಅಕ್ಕಿ ತಗೊಳ್ಳಿಕ್ಕೂ ಅವ್ರಿಗೆ ಅರ್ಹತೆ ಇಲ್ಲ. ಇವತ್ತು ದುರಂತ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಆಯುಷ್ಮಾನ್ ಭಾರತ್ ಕಾರ್ಡು ಇವತ್ತು ನಿಮ್ಮ ರೇಷನ್ ಕಾರ್ಡ್ ಬಂದಾಗದ್ರಿಂದ ಅದು ನಡೀತಾ ಇಲ್ಲ. ಎಷ್ಟೋ ಜನ ಹಾಸ್ಪಿಟಲ್ ಇವತ್ತು ನರಳಾಡ್ತಾ ಇದ್ದಾರೆ. ಈ ಭಟ್ಕಳ ಜನ ನಿಮ್ಗೆ ಓಟ್ ಹಾಕಿ ನಿಜವಾಗ್ಲೂ ನಿಮ್ಗೆ ನೀವು ಪಾಪ ಮಾಡಿದಿರ ಅಂತಕ್ಕಂಥ ಮಾತನ್ನ ನೇರ ಆರೋಪ ಮಾಡಿ ಬರ್ತಾನೆ. ಈ ಜನ ನಿಮ್ಗೆ ನಿಜವಾಗ್ಲೂ ನಿಮ್ಮ ಜನರಿಗೆ ಮೋಸ ಮಾಡ್ತಾ ಇದ್ದೀರ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ ಬಯಸ್ತಾನೆ. ಇದನ್ನೆಲ್ಲವನ್ನ ಸರಿ ಮಾಡುವಂತ ಕೆಲಸ ಸಚಿವರು ನೀವು ಮಾಡಬೇಕು ಕೂಡಲೇ. ಯಾಕಂದ್ರೆ ಈ ಮೀನ್ ಮಾರ್ಕೆಟ್ ಏನು ಹೊಸ ಮೀನ್ ಮಾರ್ಕೆಟ್ ಆಗಿದೆ, ನಿಮ್ಮ ಅಧಿಕಾರವನ್ನ ಬಳಸಿ ಅದನ್ನ ಬಂದ್ ಮಾಡುವಂತ ಕೆಲಸ. ನಾನು ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮುನ್ಸಿಪಾಲ್ಟಿಯ ಬೋರ್ಡ್ ಅನ್ನು ತೆಗೆಸುವಂತ ಕೆಲಸ ಮಾಡಿದೆ. ಅಧಿಕಾರ ಇದ್ರೆ ಏನೂ ಮಾಡ್ಬೋದು, ನೀವೇ ಹೇಳ್ತಿದ್ರಿ, ಇದನ್ನು ಮಾಡಿ. ನಮ್ಮ ಬೇಡಿಕೆ ಇಷ್ಟೇ, ಆ ಏನು ಅವೈಜ್ಞಾನಿಕ ಇರ್ತಕ್ಕಂಥ ಸಾಗರದಲ್ಲಿರ್ತಕ್ಕಂಥ ಮೀನು ಮಾರುಕಟ್ಟೆ ಕೂಡಲೇ ಬಂದ್ ಮಾಡಬೇಕು. ಈ ಮೀನು ಮಾರುಕಟ್ಟೆಗೆ ಅನುದಾನ ಹಾಕುವಂತ ಕೆಲಸ ನೀವು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡಲಿಕ್ಕೆ ಬಯಸ್ತೇನೆ.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.